ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಸಂಖ್ಯೆಗಳ ವಿನ್ಯಾಸಗಳು. ಆರಂಭಿಸುವ ಮೊದಲು ಕೊಟ್ಟಿರುವಂತಹ ಸೂಚನೆಗಳನ್ನು ನೋಡಿಕೊಳ್ಳುವ. ಈ ಕೆಳಗಿನ ಪ್ರಶ್ನೆಗಳು ನಿರ್ದಿಷ್ಟ ಮಾದರಿಯಲ್ಲಿ ಜೋಡಿಸಲಾದ ಸಂಖ್ಯೆಗಳನ್ನು ಆಧರಿಸಿವೆ. ಈ ಜೋಡಣೆಯನ್ನು ಗಮನಿಸಿ ಮತ್ತು ನೀಡಿರುವ ಸಾದೃಶ್ಯವನ್ನು ಪೂರ್ಣಗೊಳಿಸಿ ಅಂತ ಇದೆ. ಅಂದರೆ ಇಲ್ಲಿ ಈಗ ಗಮನಿಸಿ, ಕೊಟ್ಟಿರುವ ಈ ಒಂದು ಏನು ಜೋಡಣೆಗಳಿವೆ, ಏನು ನಂಬರ್ಸ್ ಇದೆ, ಇದು 1ರಿಂದ 42ರವರೆಗೆ ಒಂದು ನಿರ್ದಿಷ್ಟವಾದ ಮಾದರಿಯಲ್ಲಿ ಜೋಡಿಸಿದ್ದಾರೆ. ನಾವು ಈ ಮಾದರಿಯನ್ನು ಉಪಯೋಗಿಸಿಕೊಂಡು ಮುಂದೆ ಬರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, 3 14 25ರ ಸಮಾನುಪಾತ 36 23 10 ಅಂತ ಆದರೆ 4 17 30ಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. 4 ಆಯ್ಕೆಗಳಿವೆ. ನಾವೀಗ ಕೊಟ್ಟಿರುವ ಜೋಡಣೆಯನ್ನು ಗಮನಿಸಬೇಕು. ಇದೀಗ ಆಲ್ರೆಡಿ ನಾವು ಯಾವುದರಲ್ಲಿ ನೋಡಿದ್ದೇವೆ, ಕೊಟ್ಟಿರುವ ಸೂಚನೆಗಳಲ್ಲಿ ನೋಡಿದ್ದೇವೆ, ಹೌದಾ? ಅದೇ ಜೋಡಣೆಯನ್ನು ಇಲ್ಲಿ ಉಪಯೋಗಿಸುವಂತಹದ್ದು. ಈಗ 3 14 25 ಇದಕ್ಕೊಂದು ಪ್ಯಾಟರ್ನ್ ಅನ್ನು ಫಾಲೋ ಮಾಡ್ತಾ ಹೋಗಿದೆ. ಇದು ಯಾವ ರೀತಿಯಾಗಿದೆ ನೋಡಿ ಪ್ಯಾಟರ್ನ್, 3 14 ಹಾಗೆ 25, ಹೌದಾ? ಇದೊಂದು ಪ್ಯಾಟರ್ನ್ ಅಲ್ಲಿ ಇದೆ. ಈಗ ನಾವು ಅದರ ಜೋಡಿಯಾಗಿ ಇರುವಂಥದ್ದು ಯಾವುದು? 36 23 10 ಅಲ್ವಾ? 36 23 10 ಹೇಗಿದೆ? 36 23 10 ಇದು ಕೂಡ ಒಂದು ಪ್ಯಾಟರ್ನ್ ಅನ್ನು ಫಾಲೋ ಮಾಡಿದೆ. ಈಗ ನಾವು ಗಮನಿಸಬೇಕು, ಪ್ರಶ್ನೆಯ ಎರಡನೇ ಅರ್ಧದಲ್ಲಿ ಹೇಗಿದೆ? 4 17 30 ಇದೆ. ಇದೀಗ ಹಾಗಾದ್ರೆ ಯಾವ ರೀತಿ ಇರಬೇಕು ಪ್ಯಾಟರ್ನ್? ಈ ಪ್ಯಾಟರ್ನ್ ಹೇಗಿರಬೇಕು ಅಂತ ಹೇಳಿದ್ರೆ 3 14 25ರ ಪ್ಯಾಟರ್ನ್ ಯಾವ ರೀತಿ ಇತ್ತು ಅದೇ ರೀತಿ 4 17 ಮತ್ತೆ 30ರದ್ದಿದೆಯಾ ಅಂತ ಗಮನಿಸಬೇಕು. ಇದೆಯಾ? 4 17 30 ಅದೇ ರೀತಿ ಇದೆ ಅಲ್ವಾ ಪ್ಯಾಟರ್ನ್? ಈಗ 36 23 10ರ ಹಾಗೆ ಇರುವಂತಹ ಪ್ಯಾಟರ್ನ್ ಯಾವ ನಂಬರ್ಸಿಗೆ ಇದೆ ಅಂತ ನೋಡಿದ್ರೆ ನಮ್ಮ ಉತ್ತರ ಸಿಗ್ತದೆ. ಈಗ ಹಾಗಾದ್ರೆ ಉತ್ತರವನ್ನು ನಾವು ಗಮನಿಸ್ತಾ ಹೋದ್ರೆ 31 20 ಹಾಗೆ 9 ಇದು ನಮಗೆ ಉತ್ತರ ಆಗ್ತದೆ. ಯಾಕೆ ಹೇಳಿ? 36 23 10 ಯಾವ ರೀತಿಯಾಗಿ ಇತ್ತು ಮೊದಲಾರ್ಧದಲ್ಲಿ, ಅದೇ ಥರ 31 20 ಹಾಗೆ 9 ಇದೆ ಅಲ್ವಾ? ಆದ್ರಿಂದ ಇಲ್ಲಿ ಉತ್ತರ ಯಾವುದಾಗ್ತದೆ? ಆಪ್ಷನ್ ಸಿ, ಆಯ್ಕೆ 3, ಅಂದ್ರೆ 31 20 9. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಇದೇ ರೀತಿ ಈಗ ಫಸ್ಟ್ ಕ್ವೆಶನ್ ಹೇಗೆ ಸಾಲ್ವ್ ಮಾಡಿದೆವೋ ಅದೇ ರೀತಿ ಎಲ್ಲ ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡುವಂಥದ್ದು. ಎರಡನೇ ಕ್ವೆಶನ್ ನೋಡುವ. ಎರಡನೇ ಪ್ರಶ್ನೆ, 6 18 30ರ ಸಮಾನುಪಾತ 7 19 31 ಅಂತ ಆದರೆ 1 13 25ಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. 4 ಆಯ್ಕೆಗಳಿವೆ. ಈಗ ಜೋಡಣೆಯನ್ನು ಗಮನಿಸುವ.
ನೋಡಿ, 6, 18 ಮತ್ತು 30ಕ್ಕೆ ಒಂದು ಪ್ಯಾಟರ್ನ್ ಫಾಲೋ ಆಯಿತು. ಅದೇ ರೀತಿ 7, 19 ಮತ್ತು 31ಕ್ಕೂ ಒಂದು ಪ್ಯಾಟರ್ನ್ ಫಾಲೋ ಆಯಿತು. ಈಗ ನಾವು ಹೇಗೆ ನೋಡಬೇಕು? 1, 13, 25 ಯಾವ ರೀತಿ ಇತ್ತು? ಪ್ರಶ್ನೆಯ ಮೊದಲಾರ್ಧದ ಹಾಗೆ ಇದೆ ಅಲ್ವಾ? ಹಾಗೆಯೇ ಉತ್ತರ ಯಾವ ರೀತಿ ಬರಬೇಕು? ಹಾಗಾದರೆ ಈಗ ಉತ್ತರ ನಮಗೆ 7, 19 ಮತ್ತು 31ರ ಹಾಗೆ ಇರಬೇಕು. ಪ್ಯಾಟರ್ನ್ ಯಾವುದಿದೆ ನೋಡಿ, ಇಲ್ಲಿ ಈಗ ನಮಗೆ ಇರುವಂತಹದ್ದು 12, 24 ಹಾಗೆ 36. ಆದ್ರಿಂದ ಇಲ್ಲಿ ಆಪ್ಷನ್ ಯಾವುದಾಗ್ತದೆ? ಆಪ್ಷನ್ ಬಿ ಅಂದರೆ ಆಯ್ಕೆ 2 ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ಸಾಲ್ವ್ ಮಾಡುವ ಅಲ್ವಾ? ಮುಂದಿನ ಪ್ರಶ್ನೆ 6, 18, 30, 29ರ ಸಮಾನುಪಾತ 8, 9, 10, 22 ಅಂತ ಆದರೆ 1, 13, 25, 26ಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. 4 ಆಯ್ಕೆಗಳಿವೆ. ಈಗ ನಾವು ಜೋಡಣೆಯನ್ನು ಗಮನಿಸಿದ್ರೆ ಪ್ಯಾಟರ್ನ್ ಅನ್ನು ಗಮನಿಸ್ತಾ ಹೋಗ್ಬೇಕೀಗ. 6, 6, 18, 30, 29, ಹೌದಾ? ಈಗ ಯಾವುದನ್ನು ನೋಡಬೇಕು? 8, 9, 10, 22 ಆಯ್ತಲ್ವಾ? ನೆಕ್ಸ್ಟ್ ಯಾವುದು? 1, 13, 25, 26. ಯಾವುದರ ಥರ ಇದೆ? ಪ್ರಶ್ನೆ ಮೊದಲಾರ್ಧದ ಥರ, ಅಂದರೆ 6, 18, 30, 29 ಹಾಗೆ. ಈಗ ಉತ್ತರ ಯಾವ ಥರ ಬರಬೇಕು? ಉತ್ತರವನ್ನು ನಾವು ಗಮನಿಸ್ತಾ ಹೋದರೆ ನಮಗೆ ಫಸ್ಟ್ ಬರುವ ನಂಬರ್ ಯಾವುದು ಇಲ್ಲಿ? 11. 11ರ ನೆಕ್ಸ್ಟ್ ಯಾವುದು ಬರ್ತದೆ? 10. ನೆಕ್ಸ್ಟ್ ಯಾವುದು? 9 ಮತ್ತೆ 21. ಸರಿಯಾಗಿದೆ ಅಲ್ವಾ? ಪ್ಯಾಟರ್ನ್ ಫಾಲೋ ಆಗಿದೆ ಅಲ್ವಾ? ಹಾಗಾಗಿ ಇಲ್ಲಿ ಉತ್ತರ ಆಪ್ಷನ್ ಡಿ ಅಂದರೆ ಆಯ್ಕೆ 4 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ 2, 14, 26, 15, 4ರ ಸಮಾನುಪಾತ 4, 16, 28, 17, 6 ಅಂತ ಆದರೆ 35, 23, 11, 22, 33ಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. ಜೋಡಣೆಯನ್ನು ಗಮನಿಸ್ತಾ ಹೋದರೆ ಅದೇ ರೀತಿ ಪ್ಯಾಟರ್ನ್ ಯಾವ ಥರ ಇದೆ ಅಂತ ಫಾಲೋ ಮಾಡ್ತಾ ಹೋದರೆ ನಾವು 2, 14, 26, 15 ಹಾಗೆ 4 ಒಂದು ಪ್ಯಾಟರ್ನಲ್ಲಿದೆ. 4, 16, 28, 17, 6 ಇದು ಇನ್ನೊಂದು ಪ್ಯಾಟರ್ನಲ್ಲಿದೆ. ಹಾಗಾದರೆ ಈಗ ನಮ್ಮ ಪ್ರಶ್ನೆಯ ಎರಡನೇ ಭಾಗದಲ್ಲಿ ಯಾವ ನಂಬರ್ಸ್ ಇದೆ? 35, 23, 11, 22, 33. ನೆಕ್ಸ್ಟ್ ಉತ್ತರ ಯಾವುದರಿಂದ ಸ್ಟಾರ್ಟ್ ಆಗಬೇಕು? ಅಲ್ಲಿ 4, 16, 28, 17, 6 ಇತ್ತು. ಹಾಗಾದರೆ ಇಲ್ಲಿ ಫಸ್ಟಿಗೆ ಯಾವುದು? 33, ನೆಕ್ಸ್ಟ್ 21, ನಂತರ 9, ನಂತರ 20, ಹಾಗೆ 31. ಸರಿ ಇದೆ ಅಲ್ವಾ? ಯಾವುದು ಹಾಗಾದರೆ ಇಲ್ಲಿ ಆಪ್ಷನ್? ಆಪ್ಷನ್ ಎ ಅಂದರೆ ಆಯ್ಕೆ 1 ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ.
24 11 22 9 20 7ರ ಸಮಾನುಪಾತ 19 8 21 10 23 12 ಅಂತಾದರೆ 13 2 15 4 17 6ಕ್ಕೆ ಯಾವುದು ಉತ್ತರ ಆಗ್ತದೆ ಅಂತ ನೋಡಬೇಕು. ಆಯ್ಕೆಗಳನ್ನು ಗಮನಿಸಿ. ಈಗ ಜೋಡಣೆಯನ್ನು ಗಮನಿಸ್ತಾ ಹೋದರೆ 24 11 22 9 20 7 ಒಂದು ಪ್ಯಾಟರ್ನಲ್ಲಿದೆ. ನೆಕ್ಸ್ಟ್ ಯಾವುದು ಬರಬೇಕೀಗ? 19 8 21 10 23 12. ಸರಿ ಇದೆ ಅಲ್ವಾ? ಈಗ ಪ್ರಶ್ನೆಯ ಎರಡನೇ ಭಾಗದಲ್ಲಿರುವ ನಂಬರ್ಸ್ 13 2 15 4 17 6. ನೆಕ್ಸ್ಟ್ ಈಗ ಉತ್ತರ ಯಾವ ರೀತಿಯಾಗಿರಬೇಕು? ಫಸ್ಟ್ ಯಾವ ನಂಬರ್ ಬರ್ತದೆ ನೋಡಿ, 18 5 16 3 14 ಹಾಗೆ 1. ಇದು ಯಾವ ಆಯ್ಕೆ ಈಗ ನಾವು ಸರಿ ಅಂತ ಹೇಳ್ಬೋದು? ಹಾಗಾದರೆ ಆಯ್ಕೆ 1 ಇಲ್ಲಿ ಸರಿಯಾದ ಉತ್ತರ ಅಲ್ವಾ? 18 5 16 3 14 1. ಹೌದಲ್ವಾ? ಅರ್ಥ ಆಯ್ತಲ್ವಾ ಈ ಪ್ರಶ್ನೆ? ಇಂದಿನ ಈ ತರಗತಿ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.